ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಟೂ generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್, ವೆಜಿಟೇಬಲ್ ಗ್ರೀನ್ ಮಸಾಲ. ತುಂಬ ಚೆನ್ನಾಗಿರ್ತದೆ. ನೀವು ದೋಸೆ, ಪೂರಿ, ಚಪಾತಿ, ಗೀ ರೈಸ್, ಜೀರಾ ರೈಸ್ ಯಾವುದಕ್ಕೂ ಕೂಡ ಸೂಟ್ ಆಗುವಂಥ ಒಂದು ಒಳ್ಳೆ ರೆಸಿಪಿ. ಹೆಲ್ದಿ ಕೂಡ, ತುಂಬ ಚೆನ್ನಾಗಿರ್ತದೆ ನೋಡಿ. ತುಂಬ ಅರೋಮ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತುಂಟಾ? ಟೇಸ್ಟ್ ಮಾಡಿದರೆ ಗೊತ್ತಾಗೋದು. ನೀವು ಮನೆಯಲ್ಲಿ ಮಾಡಿ ಒಮ್ಮೆ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರ್ತದೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸ್, ಈ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಒಣ ಬಟಾಣಿ ತಗೊಂಡಿದ್ದೇನೆ. ಇದು ಒಂದು 4 ಅವರ್ಸ್ ನೆನೆಸಿಟ್ಕೊಂಡಿದ್ದೇನೆ. ಯಾಕೆಂದರೆ ನನ್ನ ಹತ್ತಿರ ಹಸಿ ಬಟಾಣಿ ಇಲ್ಲ, ಹಾಗಾಗಿ ಒಣ ಬಟಾಣಿ ಹಾಕ್ಕೊಳ್ತೇನೆ. ಇದನ್ನು ಕುಕ್ಕರಿಗೆ ಹಾಕ್ಕೊಳ್ಳೋಣ. ಹಾಗೆ ಮುಳುಗುವಷ್ಟು ನೀರು ಹಾಕ್ಕೊಳ್ತೇನೆ ನೋಡಿ. ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ದೇನೆ. ಇದನ್ನು 3 ವಿಸಿಲ್ ತಗೊಳ್ಬೇಕಾಗ್ತದೆ ಫ್ರೆಂಡ್ಸ್. 3 ವಿಸಿಲ್ ಹಾಕಿದರೆ ಬೇಯ್ತದೆ. ನಾನು ಬೇಯಿಸ್ಲಿಕ್ಕೆ ಇಡ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಬಾಣಲಿ ಇಟ್ಟಿದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಾನು ಆಯಿಲ್ ಹಾಕ್ಕೊಳ್ತೇನೆ. ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಆಯಿಲ್ ಹೀಟ್ ಆಗ್ತಿದೆ. ನಾನು ಸ್ಪೈಸಸ್ ಹಾಕ್ಕೊಳ್ತೇನೆ. ಗರಂ ಮಸಾಲ ಒಂದು ಪುಲಾವ್ ಎಲೆ ತಗೊಂಡಿದ್ದೇನೆ, ಒಂದು ತುಂಡು ಚಕ್ಕೆ ಚಿಕ್ಕದು ತಗೊಂಡಿದ್ದೇನೆ, ಹಾಗೆ ಒಂದು ಏಲಕ್ಕಿ, ಹಾಗೆ ಒಂದು ನಕ್ಷತ್ರ ಹೂ ತಗೊಂಡಿದ್ದೇನೆ, 2 ಲವಂಗ, ಹಾಗೆ ಸ್ವಲ್ಪ ಸೋಂಪು ತಗೊಂಡಿದ್ದೇನೆ. ಇದನ್ನೆಲ್ಲ ಸೇರಿಸ್ತೇನೆ ಈಗ ಆಯಿಲಿಗೆ. ಈಗ ಫ್ರೆಂಡ್ಸ್, ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೇನೆ, ಆ್ಯಡ್ ಮಾಡ್ತೇನೆ. ಸೋಂಪನ್ನು ಕೆಲವೊಬ್ಬರು ನಾವು ರುಬ್ಬುವಾಗಲೂ ಹಾಕ್ಕೊಳ್ತಾರೆ. ನಾನು ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತೇನೆ, ತೊಂದರೆ ಇಲ್ಲ, ಹಾಗೂ ಮಾಡ್ಬೋದು, ರುಬ್ಬುವಾಗಲೂ ಕೂಡ ಹಾಕ್ಕೊಳ್ಬೋದು. ನೋಡಿ, ಈರುಳ್ಳಿ ಈಗ ಫ್ರೈ ಆಗಿದೆ, ಚೆನ್ನಾಗಿ ಹೊಂಬಣ್ಣ ಬಂದಿದೆ ನೋಡಿ. ಹಾಗೆ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ಒಂದು ಟೊಮೆಟೊ ಹಚ್ಚಿಟ್ಕೊಂಡಿದ್ದೇನೆ. ಹಣ್ಣು, ತುಂಬ ಹಣ್ಣಾದ ಟೊಮೆಟೊ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಇದರಲ್ಲಿ ನಾನು ಅರ್ಧ ಭಾಗ ಹಾಕ್ಕೊಳ್ತೇನೆ. ಒಂದಿಷ್ಟು ಇಟ್ಕೊಂಡಿದ್ದೇನೆ. ಆಮೇಲೆ ತರಕಾರಿ ಬೇಯುವಾಗ ಇದನ್ನು ಹಾಕ್ಕೊಳ್ತೇನೆ ನಾನು.
ನೋಡಿ, ನಮ್ಮ ಟೊಮೆಟೊ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ನೋಡಿ, ಬೆಂದು ನೋಡಿ ಚೆನ್ನಾಗಿ ಬೆಂದಿದೆ. ಈಗ ನಾವು ವೆಜಿಟೇಬಲ್ಸ್ ಎಲ್ಲ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನು ಬೀನ್ಸ್ ಹಚ್ಚಿಟ್ಕೊಂಡಿದ್ದೇನೆ, ಹಾಗೆ 1 ಕ್ಯಾರೆಟ್ ತಗೊಂಡಿದ್ದೇನೆ, ಹಾಗೆ 1 ಆಲೂಗಡ್ಡೆ ಬಟಾಟೆ ತಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಕಾಲಿಫ್ಲವರ್ ತಗೊಂಡಿದ್ದೇನೆ, ಹೂಕೋಸು ಎಲ್ಲವನ್ನು ನಾನು ಈಗ ಹಾಕ್ಕೊಳ್ತೇನೆ, ಸೇರಿಸ್ತೇನೆ. ಎಲ್ಲ ಮಿಕ್ಸ್ ಮಾಡೋಣ. ಹಾಗೆ ಫ್ರೆಂಡ್ಸ್, ನೀವು ಹಸಿ ಬಟಾಣಿ ಆದರೆ, ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೆ ಈಗಲೇ ಹಾಕ್ಕೊಳ್ಬೇಕಾಗ್ತದೆ. ನೀವು ಬೇಯಿಸಿ ಒಣ ಬಟಾಣಿ ಬೇಯಿಸಿ ಇಟ್ಕೊಂಡಿದ್ದಿದ್ರೆ ಆಮೇಲೆ ಹಾಕ್ಕೊಂಡ್ರೆ ಸಾಕಾಗ್ತದೆ. ನಾನು ಹಸಿ ಬಟಾಣಿ ಹಾಕೋದಿಲ್ಲ, ನನಗೆ ತಂದದ್ದು ಖಾಲಿ ಆಯಿತು ಫ್ರೆಂಡ್ಸ್, ಹಾಗಾಗಿ ನಾನು ಒಣ ಬಟಾಣಿ ಬೇಯಿಸಿಟ್ಕೊಂಡಿದ್ದೇನೆ. ಟೇಸ್ಟ್ ಏನು ಡಿಫರೆನ್ಸ್ ಎಂತ ಇಲ್ಲ, ಸೇಮ್ ಒಣ ಬಟಾಣಿ ಹಾಕಿದ್ರು ಸೇಮು, ಹಸಿ ಬಟಾಣಿ ಕೂಡ ಸೇಮ್ ಟೇಸ್ಟ್ ಬರ್ತದೆ. ಓಕೆ ನೋಡಿ, ಫ್ರೈ ಆಗಿದೆ ನಮ್ಮ ಆಯಿಲಲ್ಲಿ, ಒಗ್ಗರಣೆಯಲ್ಲಿ ತರಕಾರಿ ಎಲ್ಲ ಫ್ರೈ ಆಗಿದೆ. ಈಗ ನಾವು ವಾಟರ್ ಸೇರಿಸ್ಕೊಳ್ಳೋಣ. ಒಂದು 2 ಗ್ಲಾಸ್ ವಾಟರ್ ಹಾಕ್ಕೊಳ್ತೇನೆ, 2 ಗ್ಲಾಸು. ಒಂದು 400 ml water ಹಾಕೊಂಡಿದ್ದೇನೆ friends. Lid close ಮಾಡ್ತೇನೆ. ಉಪ್ಪು ಈಗ ಸೇರಿಸೋದು ಬೇಡ, ಆಮೇಲೆ ನಾನು ಸೇರಿಸ್ತೇನೆ. ಇದು ಒಂದು 10 ನಿಮಿಷ ಕುಕ್ ಆಗಬೇಕು ನಮ್ಮ ವೆಜಿಟೇಬಲ್ಸ್ ಎಲ್ಲ. ಅದ್ರ ಮಧ್ಯೆ ನೋಡ್ಕೊಳ್ಬೇಕಾಗ್ತದೆ, ಮಧ್ಯೆ ಒಂದು ಸರಿ ನಾವು ನೋಡ್ಕೊಳ್ಬೇಕು. ಹಾಗೆ ಬಿಟ್ಟುಬಿಟ್ರೆ ಮತ್ತೆ ತಳ ಹಿಡಿದ್ರೆಲ್ಲ ಕಷ್ಟ. ಹಾಗಾಗಿ ನಾನು ಲಿಡ್ ಕ್ಲೋಸ್ ಮಾಡ್ತೇನೆ, 10 ಮಿನಿಟ್ಸ್ ಕುಕ್ ಆಗಲಿ. ಫ್ರೆಂಡ್ಸ್, ಈಗ ಒಮ್ಮೆ ನೋಡೋಣ. ನೋಡಿ, ಬೇಯ್ತಾ ಇದೆ. ಈಗ ನಾನು ಉಳಿದಂಥ ಟೊಮೆಟೊ ಹಾಕ್ಕೊಳ್ತೇನೆ. ಯಾಕೆಂದರೆ ಅಲ್ಲಿ ಸ್ಮ್ಯಾಶ್ ಆಗಿರ್ತದೆ, ಇದು ಸ್ವಲ್ಪ ಹಾಗೆ ಸ್ವಲ್ಪ ಇಡೀ ಇಡೀ ಸಿಗ್ತದೆ, ಚೆನ್ನಾಗಿ ಆಗ್ತದೆ. ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ನೋಡ್ಕೊಂಡು ಹಾಕೋಣ. ಪುನಃ ಲಿಡ್ ಕ್ಲೋಸ್ ಮಾಡ್ತೇನೆ, ಕಂಪ್ಲೀಟಾಗಿ ಬೇಯಲಿ. ಈಗ ಇದು ರುಬ್ಲಿಕ್ಕೆ ಮಸಾಲ. ಈಗ ಒಂದು ದೊಡ್ಡ ಟೇಬಲ್ ಸ್ಪೂನ್ ಕಾಯಿ ತಗೊಂಡಿದ್ದೇನೆ, ಕಾಯಿ ಚೂರು ತಗೊಂಡಿದ್ದೇನೆ. ಹಾಗೆ ಒಂದು 5 ಪೀಸ್ ಗೋಡಂಬಿ ತಗೊಂಡಿದ್ದೇನೆ, ಒಂದು 4 ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಹಾಗೆ ಅರ್ಧ ಇಂಚು ಶುಂಠಿ, 3 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಇದು ಖಾರ ಇಲ್ಲ ಹಸಿಮೆಣಸಿನ್ಕಾಯಿ. ನೀವು ಖಾರದ ಹಸಿಮೆಣಸಿನ್ಕಾಯಿ ಹಾಕೋದಾದರೆ ಸ್ವಲ್ಪ ಒಂದು ಕಡಿಮೆನೂ ಹಾಕ್ಕೊಳ್ಬೋದು. ಸ್ವಲ್ಪ ಖಾರ ಬೇಕಂದರೆ ಈ ಥರ, ಇದು ಖಾರ ಇಲ್ಲ ಅಲ್ಲ, ಹಾಗಾಗಿ ಇನ್ನೊಂದು ಸೇರಿಸ್ಕೊಳ್ಬೋದು. ನಾನು 3 ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ, ಸ್ವಲ್ಪ ತಗೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪನೇ ನಾನು ಪುದೀನ ತಗೊಂಡಿದ್ದೇನೆ, ಇಷ್ಟೇ ಸ್ವಲ್ಪ, ಅದು ಸ್ಮೆಲ್ಲಿಗಷ್ಟೇ ನಾನು ತಗೊಂಡಿದ್ದು. ನೋಡಿ, ಇಷ್ಟೇ ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ನೀರು ಸೇರಿಸಿ ರುಬ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಸೇರಿಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟೇ ಹಾಕಿ. ಇದು ಸ್ವಲ್ಪ ಕ್ವಾಂಟಿಟಿ ಅಲ್ವ, ಹಾಗಾಗಿ. ಈಗ ನುಣ್ಣಗೆ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನಾನು ರುಬ್ಕೊಂಡು ಬರ್ತೇನೆ. ಹಾಗೆ ಫ್ರೆಂಡ್ಸ್, ನಿಮ್ಮ ಹತ್ತಿರ ಗಸಗಸೆ ಇದ್ದರೆ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರ್ತದೆ. ನನಗೆ ಗಸಗಸೆ ತಂದಿದ್ದು ಖಾಲಿಯಾಗಿದೆ, ಹಾಗಾಗಿ ನಾನು ಹಾಕಲಿಲ್ಲ. ನೀವು ಹಾಕಿ, ಚೆನ್ನಾಗಿರ್ತದೆ. ಇದಕ್ಕೆ ಗಸಗಸೆ ಹಾಕಿದ್ರೇ ಚೆನ್ನಾಗಿರ್ತದೆ. ಓಕೆ, ರುಬ್ಕೊಂಡು ಬರ್ತೇನೆ. ಫ್ರೆಂಡ್ಸ್ ನೋಡಿ, ನಮ್ಮ ಮಸಾಲ ಕೂಡ ಚೆನ್ನಾಗಿ ರುಬ್ಕೊಂಡು ಬಂದಿದ್ದೇನೆ. ನೋಡಿ, ನೈಸಾಗಿ ರುಬ್ಬಿದ್ದೇನೆ. ಈಗ ಇದನ್ನು ನಮ್ಮ ತರಕಾರಿ ಬೆಂದಿದೆ ಅಂತ ನೋಡೋಣ, ಅದಕ್ಕೆ ಹಾಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ನಮ್ಮ ತರಕಾರಿ ಈಗ ಬೆಂದಿದೆ, ಬೆಂದಾಗಿದೆ. ನೋಡೋಣ. ನೋಡಿ, ಬೆಂದಿದೆ. ಇಷ್ಟಾದರೆ ಸಾಕು. ಈಗ ನಾನು ಈ ಬೇಯಿಸಿಟ್ಕೊಂಡಂಥ ಬಟಾಣಿ ಸೇರಿಸ್ತೇನೆ. ಇದು ಚೆನ್ನಾಗಿ ಹೀಗೆ ಸಾಫ್ಟಾಗಿ ಬೆಂದಿದೆ. ತುಂಬ ಸಾಫ್ಟಾಗಿ ಬೇಯಿಸೋದು ಬೇಡ, ಕರಗಿ ಹೋಗ್ತದೆ. ಒಂದು 3 ವಿಸಿಲ್ ಹಾಕ್ಕೊಂಡ್ರೆ ಸಾಕು. 4 ಅವರ್ಸ್ ನೆನೆಸ್ಕೊಂಡು ಇದನ್ನು ಆ್ಯಡ್ ಮಾಡೋಣ. ಆದರೆ ಅದೇ ಹಸಿ ಬಟಾಣಿ ಆದರೆ ನೀವು ಮುಂಚೆನೇ ಸೇರಿಸ್ಕೊಳ್ಬೇಕು. ಇದೇನು ಜಾಸ್ತಿ ಬೇಯಲಿಕ್ಕಿಲ್ಲ, ಯಾಕಂದರೆ ಆಗಲೇ ಕುಕ್ ಆಗಿದೆ ಅಲ್ವಾ, ಹಾಗಾಗಿ ಈಗ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಈ ರುಬ್ಬಿಟ್ಕೊಂಡಂಥ ಮಸಾಲೆಯನ್ನು ಹಾಕ್ತೇನೆ. ಎಲ್ಲ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನಮ್ಮ ಪೂರಿ, ರೊಟ್ಟಿ, ಚಪಾತಿ, ಈ ರೈಸ್ ಯಾವುದಕ್ಕೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುವಂಥ ಒಂದು ಗ್ರೇವಿ ಇದು. ನೋಡಿ, ಸ್ವಲ್ಪ ನೀರು ಸೇರಿಸ್ತೇನೆ. ನಾನು ಇದು ಮಿಕ್ಸಿ ಜಾರ್ ತೊಳೆದಂಥ ನೀರನ್ನೇ ಹಾಕ್ಕೊಳ್ತೇನೆ. ಜಾಸ್ತಿ ಏನು ಕುದಿಲಿಕ್ಕಿಲ್ಲ ಇದು, ತುಂಬ ಕುದ್ದು ಕುದ್ದು ಹಾಗೆ ಆ ಥರ ಎಲ್ಲ ಆಗಲಿಕ್ಕಿಲ್ಲ, ಚೆನ್ನಾಗಾಗೋದಿಲ್ಲ. ಓಕೆ, ಚೆಕ್ ಮಾಡಿ ಉಪ್ಪು ಟೇಸ್ಟ್ ನೋಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಬೇಕಾಗ್ತದೆ ಫ್ರೆಂಡ್ಸ್, ಸ್ವಲ್ಪ ಸಪ್ಪೆ ಇದೆ. ನೀವು ಕೂಡ ಹಾಗೆ ಒಂದೇ ಸರಿ ಹಾಕ್ಕೊಳ್ಬೇಡಿ.
ಓಕೆ, ಇನ್ನೊಂದು 2 ಮಿನಿಟ್ಸ್ ಕುಕ್ ಆಗಲಿ ಫ್ರೆಂಡ್ಸ್. ಫ್ರೆಂಡ್ಸ್, 2 ಮಿನಿಟ್ಸ್ ಆಗಿದೆ ನೋಡಿ, ಚೆನ್ನಾಗಿ ಕುಕ್ ಆಗಿದೆ ನೋಡಿ. ನೋಡಿದ್ರಾ? ನೋಡಿ, ಕುಕ್ ಆಗಿದೆ ನೋಡಿ. ಈ ಹದದಲ್ಲೇ ಇರಲಿ, ತುಂಬ ತಿಕ್ ಮಾಡಲಿಕ್ಕೆ ಹೋಗಬೇಡಿ, ಮತ್ತು ತಣಿದ ಮೇಲೆ ದಪ್ಪ ಆಗ್ತದೆ. ಯಾಕೆಂದರೆ ನಾವು ಗೋಡಂಬಿ ಎಲ್ಲ ಹಾಕಿರ್ತೀವಲ್ವ, ಗೋಡಂಬಿ ಕಾಯಿ ಎಲ್ಲ, ಹಾಗಾಗಿ ಇಷ್ಟೇ ಹದದಲ್ಲಿ ಇರಲಿ. ತುಂಬ ದಪ್ಪ ದಪ್ಪ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಗ್ರೇವಿ ಬೇಕಲ್ವ ನಮಗೆ ಪೂರಿ ಚಪಾತಿ ತಿನ್ನಲಿಕ್ಕೆ, ಹಾಗಾಗಿ ಗ್ಯಾಸ್ ಆಫ್ ಮಾಡ್ತೇನೆ. ಓಕೆ ಫ್ರೆಂಡ್ಸ್, ಆಗಿದೆ, ಸರ್ವ್ ಮಾಡಿ. ಓಕೆ ಫ್ರೆಂಡ್ಸ್, ಆಗಿದೆ, ಸರ್ವ್ ಮಾಡೋಣ.